Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ, ರಾತ್ರಿಯಿಂದ ಶುರು ಮಾಡ್ತಾ ಇರೋದು. ರಾತ್ರಿ ಆಫೀಸ್ ಹತ್ರ ಹೋಗಿದ್ದೆ, ವಾಪಸ್ ಬರಬೇಕಾದ್ರೆ ಇದು ಲೈಟು ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಸರಿ ನೋಡ್ಕೊಂಬರೋಣ ಬನ್ನಿ ಅಂತ ಕರ್ಕೊಂಡು ಹೋಗಿದ್ದೆ ಯಜಮಾನ್ರನ್ನ. ಅಲ್ಲಿ ಅಣ್ಣಮ್ಮ ದೇವಿನ ಕೂರಿಸ್ತಾರಂತೆ ನಾಳೆ, ಆದರೆ ನಾವು ಹೋಗೋಕ್ಕಾಗಲ್ಲ, ನಾನು ಅಮ್ಮನ ಮನೆಗೆ ಹೊರಡಬೇಕು. ಸರಿ ಲೈಟ್ ಆದರೂ ಎಲ್ಲ ಪಾಪುಗೆ ತೋರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಪಾಪು ನನಗೆ ಒಂದು ರೌಂಡ್ ಕರ್ಕೊಂಡು ಹೋಗಿದ್ವಿ. ನಿಧಾನಕ್ಕೆ ಗಾಡೀಲಿ ಪಾಪುನೆಲ್ಲ ಪಾಪುಗೆಲ್ಲ ತೋರಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಅಲ್ಲಿ ದೇವ್ರಿನ್ನ ಕೂರಿಸಿರಲಿಲ್ಲ, ಅರೇಂಜ್ ಮಾಡ್ತಾಯಿದ್ರು. ಮನೆಗೆ ಬಂದಮೇಲೆ ಒಂದು ರೆಸಿಪಿ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ. ಯಜಮಾನ್ರು ಪಾದಯಾತ್ರೆಗೆ ಹೋಗ್ತಾ ಇದ್ದಾರಲ್ಲ, ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಇದನ್ನು ಚಿರೋಟಿ ಅಂತಲೂ ಅಂತಾರೆ, ಒರ್ಕೆ ಪುರಿ ಅಂತಲೂ ಅಂತಾರೆ. ಅದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದು. ಒಂದು ಕೆ ಜಿಯಷ್ಟು ನಾನು ರವೆನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಅರ್ ಅರ್ಧ ಚಮಚದಷ್ಟು ಸಾಲ್ಟ್ ಹಾಕಿದ್ದೀನಿ. ಉಪ್ಪು ಹಾಕಿದ್ರೇ ಇದಕ್ಕೆ ರುಚಿ ಚೆನ್ನಾಗಿ ಬರೋದು. ಆಮೇಲೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿದಿಸ್ಕೊಬೇಕು. ಇದು ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೋಬೇಕು. ಕಲಿಸ್ಬೇಕಾದ್ರೆ ಸ್ವಲ್ಪ ತೇವನೇ ಇದ್ದರೂ ಪರವಾಗಿಲ್ಲ, ರವೆ ಆಗಿರೋದ್ರಿಂದ ನೀರನ್ನ ಅದು ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಆಮೇಲೆ ಅದನ್ನೇ ಅದು ಒಂದು ಅದಕ್ಕೆ ರೆಡಿ ಆಗುತ್ತೆ. ನೋಡಿ ಇವಾಗ ನಾನು ರೆಡಿ ಮಾಡ್ಕೊತಿದ್ದೀನಿ. ಇದು ಒಂದು ಕೆ ಜಿ ನಾನು ರವೆನ ಒಂದೇ ಸಲ ಮಿದಿತಾ ಇರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ಹೊತ್ತು ಬೇಕು. ಸ್ವಲ್ಪ ಮಾಡಿಕೊಂಡ್ರೆ ನೀವು ಈಸಿಯಾಗಿರುತ್ತೆ. ಸ್ವಲ್ಪ ಏನಾದರೂ ಮಾಡ್ಕೋಬೇಕಾದ್ರೆ ನೀರನ್ನ ನೀವು ಜಾಸ್ತಿ ಹಾಕೊಂಬಿಡ್ಬಾರ್ದು ಒಂದೇ ಸಲ. ಒಂದೊಂದು ಸ್ವಲ್ಪ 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 ಹಾಕ್ಕೊಂಡು ಹಾಕ್ಕೊಂಡು ಅದಕ್ಕೆ ನೋಡಿಕೊಂಡು ಕಲಿಸ್ಕೋಬೇಕಾಗಿರುತ್ತೆ. ನಾನಿವಾಗ ಎಲ್ಲ ಕಲಸಿದ್ದಾಯಿತು. ಇದಕ್ಕೊಂಚೂರು ಎಣ್ಣೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಲಾಸ್ಟಲ್ಲಿ ಎಣ್ಣೆ ಹಾಕೋದ್ರಿಂದ ಇದು ಸ್ವಲ್ಪ ಸಾಫ್ಟ್ ಬರುತ್ತೆ. ಹಾಗಾಗಿ ಇವಾಗ ನೀಟಾಗಿ ಮಿದ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ನೋಡಿ ಒಂದು ಜಾರಿಗೆ ಇವಾಗ ಸಕ್ಕರೆ ಪುಡಿನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಆರು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಇದೇ ಮೇನ್ ಇಂಗ್ರೀಡಿಯೆಂಟು. ಏಲಕ್ಕಿ ಜೊತೆಗೆ ನಾನು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿಯಷ್ಟು ಸಕ್ಕರೆನ ನಾನು ಹಾಕ್ಕೊತಾ ಇದ್ದೀನಿ. ಒಂದು ಕೆ ಜಿ ಫುಲ್ ರವೆ ತೊಗೊಂಡಿರೋದ್ರಿಂದ ಇದೂ ಅಷ್ಟು ಅದೇ ಸಮಕ್ಕೆ ಬೇಕು ನಮಗೆ. ಸಿಹಿ ಚೆನ್ನಾಗಿದ್ರೇ ಸ್ವೀಟಿಗೆ ಬೆಲೆ ಅಲ್ವಾ. ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಪುಡಿ ಮಾಡ್ಕೊತೀನಿ. ಫುಲ್ ತರಿ ತರಿಯಾಗಿ ರುಬ್ಬಬೇಕು ಅಂತೇನಿಲ್ಲ, ಒಂಚೂರು ಅದು ಇದಾಗಿ ಪೌಡ್ರು ಕೈಗೆ ಸಿಕ್ಕಂಗಿರಬೇಕು, ಉದುರ್ಸೋಕ್ಕೂ ಚೆನ್ನಾಗಿರಬೇಕು, ತಿನ್ನಬೇಕಾದ್ರೂ ಬಾಯಿಗೆ ಚೆನ್ನಾಗಿ ಸಿಗಬೇಕು. ನೋಡಿ ಈ ಥರ ನಾನು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದು ಲಾಸ್ಟಲ್ಲಿ ಯೂಸ್ ಆಗುತ್ತೆ. ಇದನ್ನು ಮುಚ್ಚಿ ಎತ್ತಿಟ್ಬಿಡ್ತಾಯಿದ್ದೀನಿ ನಾನು. ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ ರೆಡಿ ಮಾಡ್ಕೋಬೇಕು.
ಅಕ್ಕಿ ಹಿಟ್ಟನ್ನು ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಕೆ ಜಿ ರವೆಗಿರೋದಕ್ಕೆ ನಾನು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಮಾಡ್ತಾಯಿದ್ರೆ ಒಂದು ಸ್ಪೂನೇ ಸಾಕಾಗುತ್ತೆ. ನಾಲ್ಕು ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ಇದು ಕಾಲು ಲೀಟ್ರ್ ತುಪ್ಪದಲ್ಲಿ ನಾನು ಮುಕ್ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ಇದು ತುಪ್ಪ ಎಷ್ಟು ಹಾಕ್ಕೊತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು, ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಬರೋಲ್ಲ. ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ. ಇದು ಲೈಟ್ ಕಲರ್ ಆಗಬೇಕು, ಅಲ್ಲಿ ತನಕ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಹಾಕಿದ್ರೇ ಪೂರಿ ಒಂದು ಟೇಸ್ಟ್ ಟೆಕ್ಸ್ಚರ್ ಚೆನ್ನಾಗಿ ಬರೋದು ಮತ್ತು ಲೇಯರ್ಸ್ ಚೆನ್ನಾಗಿ ಬರೋದು. ನೋಡಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒತ್ತಕ್ಕಿಂತ ಮುಂಚೆ ಎಣ್ಣೆನ ಕಾಯಕ್ಕೆ ಇಟ್ಕೊಂಬೋಣ ಅಂತ ಹೇಳ್ಬಿಟ್ಟು ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಇದು ಒಂದು ಕಾಲು ಲೀಟ್ರಷ್ಟು ಎಣ್ಣೆನ ನಾನು, ಅಲ್ಲ ಅರ್ಧ ಲೀಟ್ರಷ್ಟು ಎಣ್ಣೆನ ನಾನು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಒತ್ತೋದಕ್ಕೆ ಸ್ಲ್ಯಾಬ್ನ ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಎಣ್ಣೆ ಹಾಕಿ ಒತ್ತೋದ್ರಿಂದ ಫಸ್ಟ್ ನೀಟಾಗಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಬಿಡ್ಬೇಕು. ಆಮೇಲೆ ಇದು ಹಿಟ್ಟು ಕಲಸಿಟ್ಟಿದ್ನಲ್ಲ, ಇದನ್ನು ನಾದ್ಕೊತಾ ಇದ್ದೀನಿ ನೀಟಾಗಿ. ಇದನ್ನು ಸಾಫ್ಟ್ ಆಗಿದೆ ಆಲ್ರೆಡಿ ಎಣ್ಣೆ ಹಚ್ಚಿರೋದ್ರಿಂದ, ಇನ್ನೂ ಸ್ವಲ್ಪ ಈ ಥರ ಮಿದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಎಷ್ಟು ಅದು ಸಮನಾಗಿ ಒಂದು ಉಂಡೆಗಳಾಗುತ್ತೆ ಅಷ್ಟು ಉಂಡೆಗಳನ್ನ ನಾನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ಒಂದು ಒತ್ಬಿಟ್ಟು ಅದ್ರ ಮೇಲ್ಗಡೆ ಅದ್ರ ಮೇಲ್ಗಡೆ ಒಂದೊಂದು ಒತ್ತು ಒತ್ತು ಕೂಡ ಮಾಡ್ಬೋದು. ಇಲ್ಲ ನಾವು ಸಣ್ಣ ಸಣ್ಣದು ಬೇಕಂದರೆ ಒಂದನ್ನೇ ಒತ್ಬಿಟ್ಟು ತೋರಿಸ್ತೀನಿ ನೋಡಿ ಇವಾಗ ನಾನು ಹೆಂಗೆ ಮಾಡ್ತೀನಿ ಅಂತ. ಇದನ್ನು ಇವಾಗ ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಒತ್ತೋದ್ರಲ್ಲೇ ಲಟ್ಟಿಸ್ ಲಟ್ಟಿಸ್ಕೊಂಡ್ರೆ ಬೆಸ್ಟು. ನೀವು ಕೈಯಲ್ಲೇ ಒತ್ತು ಇದು ಮಾಡ್ತೀರಿ ಅಂತಂದರೆ ತುಂಬ ಒತ್ತಾಗುತ್ತೆ. ನೋಡಿ ಇವಾಗ ನಾನು ಫುಲ್ಲು ಒಂದು ತೆಳ್ಳಗೆ ಪೇಪರ್ ಥರ ನಾನು ಇದನ್ನು ಒತ್ಕೊತಾ ಇದ್ದೀನಿ. ಎಷ್ಟು ತೆಳ್ಳ ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಇದನ್ನು ಒತ್ಕೋಬೇಕು. ಇವಾಗ ನೋಡಿ ಒತ್ತಿದ್ದೀನಲ್ಲ, ಇದೇ ಥರ ಎಲ್ಲನೂ ಒತ್ಕೊಂಡು ಲೇಯರ್ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಅದು ಮಿಕ್ಸ್ ರೆಡಿ ಮಾಡ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅದನ್ನು ಹಚ್ಕೊಂಡು ಹಚ್ಕೊಂಡು ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಆ ಥರನೂ ಕೂಡ ಮಾಡ್ಕೋಬೋದು. ಇಲ್ಲ ಒಂದಕ್ಕೇ ಈ ಥರ ಹಾಕ್ಕೊಂಡು ಮಾಡ್ಬೋದು. ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರುತ್ತೆ ಪೂರಿ. ನಾನು ನೋಡಿ ಇವಾಗ ನೀಟಾಗಿ ಈವನ್ನಾಗಿ ಎಲ್ಲ ಕಡೆಗೂ ಅಕ್ಕಿ ಹಿಟ್ಟು ಮತ್ತು ತುಪ್ಪದ ಮಿಶ್ರಣ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಚ್ಚಿದ್ದಾಯಿತು. ಇದನ್ನು ರೋಲ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ನಿಧಾನಕ್ಕೆ ರೋಲ್ ಮಾಡ್ಕೋಬೇಕು. ಇದು ಫುಲ್ ಎಲ್ಲೂ ಓಪನ್ ಆಗಬಾರ್ದು ಸೈಡ್ ಸೈಡಲ್ಲಿ, ಆ ಥರ ನೀಟಾಗಿ ಲೋ ರೋಲ್ ಮಾಡ್ಕೊಂಡಿದ್ದೀನಿ. ಚಾಕು ತೊಗೊಂಡು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ತುದಿ ಆ ಕಡೆ ತುದಿ ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಒಂದು ಒಂದೇ ಸಮಕ್ಕೆ ಕಟ್ ಮಾಡ್ಕೋಬೇಕು. ಇದನ್ನು ಇವಾಗ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಈ ಥರ ಅಗಲಕ್ಕೆ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಇದು ನೋಡಿ ಯಾವಾಗಲೇ ತೋರಿಸಿದ್ನಲ್ಲ ಅದೇ ಥರ ಪ್ಯಾಟ್ರನಲ್ಲಿ ಮಾಡಿರೋದು. ಆದರೆ ಇದು ಜಾಸ್ತಿ ಅಷ್ಟು ಒಂದು ಐದು ಉಂಡೆ ಇತ್ತು, ಐದು ಉಂಡೆನೂ ಸೇರಿಸಿ ಒತ್ತಿರೋದು. ಇದು ನೋಡಿ ಇವಾಗ ಒಂದು ಬಾಣಲಿಲಿ ಒಂದು ನಾಲ್ಕರಿಂದ ಐದು ಸಣ್ಣ ಸಣ್ಣ ಪೂರಿ ಹಿಡಿಸ್ತಾ ಇದೆ. ಆಮೇಲೆ ಆವಾಗಲೇ ತೋರಿಸಿದ್ನಲ್ಲ ಆ ಥರ ಪೂರಿ ಒಂದು ಬಾಣಲಿ ಒಂದೇ ಒಂದು ಸಲ ಕರಿಯೋಕ್ಕಾಗೋದು, ಅಷ್ಟು ಅಗ್ಲದ್ದು ಮಾಡಿದ್ದೆ. ಅಂದರೆ ಅಲ್ಲಿ ಎಲ್ರಿಗೂ ಒಂದೊಂದು ಕೊಟ್ರು ಅವ್ರಿಗೆ ಇಷ್ಟು ಸಾಕಾಗಷ್ಟು ತಿನ್ನಲಿ ಅಂತ ಹೇಳ್ಬಿಟ್ಟು ದೊಡ್ಡದು ಮಾಡಿದೆ. ಈ ಥರ ಪುಟ್ಟ ಪುಟಾಣಿದು ಮಾಡಿಬಿಟ್ರೆ ಒಂದೇ ಸಲ ತಿನ್ಕೊಂಬಿಡ್ತಾರೆ. ಇದು ಅಷ್ಟು ತಿಂದೆ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋಲ್ಲ. ಹಾಗಾಗಿ ನಾನು ಏನು ಮಾಡಿದೆ, ಅಲ್ಲಿಗೆ ತಿರುಪತಿ ಕೊಟ್ಟು ಕಳ್ಸೋದಕ್ಕೆ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡದಾಗಿ ಮಾಡಿದೆ. ಇದು ಮನೇಲಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಾಡಿದೆ. ಮತ್ತು ಅಮ್ಮನ ಮನೆಗೂ ತೊಗೊಂಬರೋಣ ಅಂತ ಹೇಳ್ಬಿಟ್ಟು, ಅಂದರೆ ಸಣ್ಣ ಸಣ್ಣದಾದರೆ ಬಾಕ್ಸ್ ಒಳಗಡೆ ಜಾಸ್ತಿ ಇಡುತ್ತೆ ಇಡಿಸುತ್ತೆ, ದೊಡ್ಡ ದೊಡ್ಡದಾದರೆ ಕಮ್ಮಿ ಇಡಿಸುತ್ತಲ್ಲ, ಅದಕ್ಕೆ ಸರಿ ಸಣ್ಣ ಸಣ್ಣ ಸಣ್ಣದು ಒಂದು ಸ್ವಲ್ಪ ಮಾಡ್ಕೊಳ್ಳೋಣ, ಇನ್ನು ಮಿಕ್ಕಿದ್ದೆಲ್ಲ ದೊಡ್ಡದು ಮಾಡಿಬಿಟ್ಟು ಅವ್ರಿಗೆ ಬಾಕ್ಸಿಗೆ ಹಾಕಿ ಎತ್ತಿಟ್ಟರೆ ಅವ್ರು ಹೊರಡ್ಬೇಕಾದ್ರೆ ತೊಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಮತ್ತು ಇನ್ನೊಂದು ಏನಪ್ಪ ಟಿಪ್ ಅಂತಂದರೆ, ಈ ಥರ ನಾವು ಎಣ್ಣೆ ಒಳಗಡೆ ಅದು ಪೂರಿನ ಹಾಕಿದ ತಕ್ಷಣ ಸೌಟಲ್ಲಿ ಅದ್ರ ಮೇಲ್ಗಡೆ ನಾವು ಎಣ್ಣೆನ ಹಾಕ್ತಾ ಇರಬೇಕು. ಇಲ್ಲ ಅಂತ ಅಂದರೆ ಅದು ಲೇಯರ್ ಲೇಯರ್ ಅಷ್ಟು ಬಿಟ್ಕೊಳ್ಳಲ್ಲ. ಹಿಂಗೆ ಹಾಕೋದ್ರಿಂದ ಬಿಸಿ ಇರೋ ಎಣ್ಣೆ ಮೇಲೆ ಬಿದ್ದ ತಕ್ಷಣ ಲೇಯರ್ ಲೇಯರ್ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಪೂರಿನ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ಸಾಕಾಗ್ತಾಯಿಲ್ಲ, ನಾನು ಅರ್ಜೆಂಟಲ್ಲಿ ಹಾಕಿಬಿಟ್ಟೆ. ಆಮೇಲೆ ಒಂದೊಂದೇ ಬೇಯಿಸಿದೆ. ನಾನು ಇದನ್ನು ಶುರು ಮಾಡಿದ್ದೆ ಹನ್ನೆರಡು ಗಂಟೆಗೆ, ಮುಗಿಸೋಷ್ಟರಲ್ಲಿ ಮೂರು ಗಂಟೆ ಆಯಿತು. ನಾನು ಎಲ್ಲನೂ ಕರಿದು ಒತ್ತಿ ಬೇಯಿಸಿ ಎಲ್ಲ ಮಾಡೋಷ್ಟರಲ್ಲಿ. ಪಾಪು ಮಲಗಿಸಿದ್ಮೇಲೆ ನಾನು ಕೆಲಸ ಶುರು ಮಾಡಬೇಕು, ಮುಂಚೆನೇ ಶುರು ಮಾಡೋದಕ್ಕಾಗಲ್ಲ ಅಲ್ವಾ. ಇವಾಗ ನೋಡಿ ರೆಡಿ ಇದೆ, ತೋರಿಸ್ತೀನಿ ನೋಡಿ. ಈ ಈ ಸೈಜ್ ಪೂರಿ ನಾನು ಮಾಡಿದ್ದಿದ್ದು <laughs> ಅವರಿಗೆ ಅಂತ ಹೇಳ್ಬಿಟ್ಟು. ಒಂದು ಪೂರಿನೇ ಒಂದು ಬಾಕ್ಸಿಗೆ ಒಂದು ಸೇ ಒಂದು ಕಡೆ ಇಡ್ಸುತ್ತೆ, ಹಾಗಿತ್ತು ಪೂರಿ. ಇದ್ರ ಮೇಲ್ಗಡೆ ಇವಾಗ ಲಾಸ್ಟಲ್ಲಿ ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಸಕ್ಕರೆ ಪುಡಿನ ಉದುರಿಸ್ಬೇಕು. ಅವಾಗ ಆಯಿಲ್ ಇರುತ್ತಲ್ಲ, ಅದು ನೀಟಾಗಿ ಸಕ್ಕರೆನ ಇಟ್ಕೊಳ್ಳುತ್ತೆ ಅದೇ ಪೂರಿ ಮೇಲ್ಗಡೆ, ಇಲ್ಲಾಂದರೆ ಎಲ್ಲ ಉದುರೋಗ್ತಾ ಇರುತ್ತೆ. ಎಷ್ಟು ನಾನು ಮಾಡ್ತಾಯಿರೋ ಟೈಮಲ್ಲಿ ಫ್ಯಾನ್ ಹಾಕೋಕ್ಕೂ ಭಯ ನನಗೆ. ಪಾಪು ಅಕಸ್ಮಾತ್ ಅವ್ನು ಎದ್ದುಬಿಟ್ಟು ಒಂಚೂರು ಕಾಲು ಚೈನ್ ಸೌಂಡ್ ಕೇಳಿಸಿದ್ರೆ ನಾನು ಓಡೋಗ್ಬಿಡ್ತಾಯಿದ್ದೆ ಆ ಪಾಪು ಹತ್ರ. ಇಲ್ಲಿ ಫ್ಯಾನ್ ಹಾಕೊಂಬಿಟ್ಟು, ಎಕ್ಸಾಸ್ಟ್ ಫ್ಯಾನ್ ಹಾಕೊಂಬಿಟ್ರೆ ಗುಯ್ಯಿ ಅಂತ ಇರುತ್ತೆ, ಪಾಪು ಸೌಂಡ್ ಕೇಳಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಒಂಚೂರು ಫ್ಯಾನು ಕೂಡ ಆನ್ ಮಾಡ್ಕೊಳ್ಳಿಲ್ಲ, ಹಾಗೆ ಮಾಡಿದೆ. ಎಣ್ಣೆ ಕರಿಬೇಕಾದ್ರೆ ಅದು ಘಮ ಬರುತ್ತಲ್ಲ, ಅದೊಂಥರ ಆಗುತ್ತೆ ಜಾಸ್ತಿ ಕರಿದಾಗ. ನೋಡಿ ಅಬ್ಸರ್ವ್ ಮಾಡಿರ್ತೀರ, ಕಮ್ಮಿ ಕರೆದಾಗ ಅಷ್ಟು ಗೊತ್ತಾಗಲ್ಲ, ಜಾಸ್ತಿ ಕರಿತಾ ಇದ್ದೀವಿ ಅಂತ ಅಂದಾಗ ಅದು ಸ್ಮೆಲ್ ಒಂಥರ ಸಫಕೇಟ್ ಆಗುತ್ತೆ. ಸರಿ ಇಲ್ಲ ಮಾಡಲೇಬೇಕು, ಮಾಡಿಡಬೇಕು ಅಂತ ಯಜಮಾನ್ರಿಗೆ ಇಷ್ಟ ಅವರೆಕಾಯಿ ಪುರಿ ಅಂದರೆ. ಮತ್ತು ಅವರು ಎಲ್ರಿಗೂ ಹಂಚ್ಕೊಂಡು ತಿನ್ನಬೇಕಾದ್ರೆ ಅವ್ರ ಮುಖದಲ್ಲಿ ಖುಷಿನೇ ಬೇರೆ ಇರುತ್ತೆ. ಸರಿ ಮಾಡಿಕೊಡೋಣ ಇದನ್ನಾದರೂ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡಿದೆ. ಚಪಾತಿ ಮಾಡಿಕೊಡೋ ಪ್ಲ್ಯಾನ್ ಇತ್ತು ನನಗೆ, ಒಂದು ಐವತ್ತು ಚಪಾತಿ ಮಾಡಿಕೊಟ್ರೆ ತಿಂತಾರೆ ಇಷ್ಟಪಟ್ಟು ಅಂತ ಹೇಳ್ಬಿಟ್ಟು. ಆದರೆ ಅದು ಮಾಡೋದಕ್ಕೆ ನನಗೆ ಈ ಸಲ ಆಗಲಿಲ್ಲ. ಪ್ರತಿ ಸಲ ಮಾಡಿಕೊಡ್ತಾಯಿದ್ದೆ, ಈ ಸಲ ಆಗಲಿಲ್ಲ. ಅದು ಸರಿ ವರ್ಕೆ ಪುರಿನಾದರೂ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ನೋಡಿ, ಇದು ಒಂದು ಫುಲ್ ಡಬ್ಬ ಅವರು ಕೊಟ್ಟು ಕಳ್ಸೋಕ್ಕೆ ಅಂತ. ಈ ಕಡೆ ಬಾಕ್ಸಲ್ಲಿ ತೋರಿಸಿದ್ರೆ ಅಮ್ಮನ ಮನೆಗೆ ತೊಗೊಂಬರೋಣ ಅಂತ ಎತ್ತಿಟ್ಟಿದ್ದೀನಿ. ಆಮೇಲೆ ಈ ಕಡೆ ಸೈಡಲ್ಲಿ ಒಂದು ಬಾಣಲೆಲಿದೆ ನೋಡಿ, ಇದು ಇದು ಅಲ್ಲಿ ಮನೇಲಿ ತಿನ್ನೋಕ್ಕೆ ಮತ್ತು ಅಕ್ಕಪಕ್ಕದವರು ಕೊಡೋಕ್ಕೆ ಅಂತ ಹೇಳ್ಬಿಟ್ಟು. ಮೇಲ್ಗಡೆ ಕಾವ್ಯಕ್ಕ ಇದ್ದಾರೆ, ನನಗೆ ಇಷ್ಟ ಅಂತ ಹೇಳಿದರೆ ಸರಿ ಅವ್ರಿಗೊಂದು ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಮತ್ತು ಯಜಮಾನ್ರು ನಾನು ಮನೇಲಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಈ ಪಾತ್ರೆಯಲ್ಲಿ ಇಟ್ಟಿರೋದು. ಇದು ಚೆನ್ನ ಚೆನ್ನಾಗಿರೋದನ್ನು ಈ ಡಬ್ಬಿಗೆ ಮತ್ತು ಅಮ್ಮನ ಮನೆಗೆ ಅಂತ ಹೇಳ್ಬಿಟ್ಟು ಹಾಕಿಟ್ಟಿದ್ದೀನಿ. ಇದನ್ನು ಎತ್ಕೊಂಡು ಇವಾಗ ನಾನು ಅಮ್ಮನ ಮನೆಗೆ ಹೊರಡ್ತೀನಿ. ಬೆಳಗ್ಗೆ ಆದಮೇಲೆ ಯಜಮಾನ್ರು ತಿರುಪತಿಗೆ ಹೊರಡ್ತಾರೆ. ಅವರು ಆರ್ಡ್ರ್ ಇದೆ, ಆರ್ಡ್ರ್ ಮುಗಿಸ್ಕೊಂಡು ಹೊರಡ್ತಾರೆ. ನಾನು ಇವತ್ತೇ ಅಂದರೆ ನೆಕ್ಸ್ಟ್ ಡೇನೇ ಹೊರಡ್ತಾ ಇದ್ದೀನಿ. ಬೆಳಗ್ಗೆನೇ ಬಸ್ ಹತ್ಸ್ಬಿಟ್ರು ಯಜಮಾನ್ರು. ಒಂದು ಬೆಳಗ್ಗೆ ಅಲ್ಲ, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಬಸ್ ಹತ್ಸಿದಾಗ. ಅಮ್ಮನ ಮನೆಗೆ ಬಂದಮೇಲಂತೂ ಪಾಪುನ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ, ಫುಲ್ಲು ಮನೆಯೆಲ್ಲ ಓಡಾಡಿಕೊಂಡು.
ಅವನದೇ ಆಟ ಫುಲ್ಲು. ಎಲ್ಲು ಬೇಕಂದ್ರೆ ಅಲ್ಲಿ ಓಡಾಡಿಕೊಂಡು, ಅಂದರೆ ಮನೇಲಿ ನಮ್ಮ ಮನೆಗೆ ಅವನಿಗೆ ಕಟ್ಟಾಕ್ದಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ಬಂದರೆ ಈಚೆ ಓಡು, ಅಲ್ಲಿ ಓಡು, ಇಲ್ಲಿ ಓಡು ಅಂತ. ಅಮ್ಮ ನಾನು ಬರ್ತೀನಿ ಅಂತ ಕೇಸರಿ ಭಾತ್ ಮಾಡಿದರು, ಮತ್ತು ಬೇಳೆ ಸಾಂಬಾರು, ಬಜ್ಜಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ತಿಂದ್ಬಿಟ್ಟು ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ.
ಅಮ್ಮನ ಮನೆಗೆ ಬಂದಾಗಿಂದ ಏನೂ ಜಾಸ್ತಿ ರೆಕಾರ್ಡೇ ಮಾಡಿಲ್ಲ. ಬಂದೆ, ಪಾಪುನ ಅಮ್ಮನ ಕೈಲಿ ಕೊಟ್ಟು ಆಟ ಆಡ್ತಾ ಇದ್ದೀನಿ. ಕಿರ್ಚ್ತಾ ಇದ್ದಾನೆ, ಇಲ್ಲೇ ಪಕ್ಕದ ಮನೇಲಿ ಆಟ ಆಡ್ತಿದ್ದ. ನೋಡ್ತೀನಿ ರೀ ಏನು ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಫುಲ್ಲು ಗಲಾಟೆ ಜಾಸ್ತಿ ಇವಾಗ.
ಪಾಪು ನೋಡಿ ಎಷ್ಟು ಚೆನ್ನಾಗಿ ದೇವ್ರ ಮನೆಯಲ್ಲಿ ನಮಸ್ಕಾರ ಮಾಡ್ತಾ ಇದ್ದಾನೆ ಅಂತ. ಮೇಲ್ಗಡೆ ಒಂದು ಗಣೇಶಂದು ಇದಾಕ್ಸಿದ್ದೀವಿ ಗ್ಲಾಸಲ್ಲಿ, ಅದು ನೋಡಿಬಿಟ್ಟು ಕೈ ಮುಕ್ಕೊಂಡು ಇದು ಮಾಡ್ತಾ ಇದ್ದಾನೆ ಅವನು. ಎಷ್ಟು ಭಕ್ತಿ ನೋಡಿ ಮಕ್ಕಳಿಗೆ. ಇದು ನೆಕ್ಸ್ಟ್ ಡೇ ವೈಕುಂಠ ಏಕಾದಶಿ ದಿನ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾನು, ಮೇಘ, ಪಾಪು ಒಂದು ಗಾಡೀಲಿ, ಅಮ್ಮ ಮತ್ತು ಅಪ್ಪ ಒಂದು ಗಾಡೀಲಿ ಬರ್ತಾಯಿದ್ರು. ಸರಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಇದು ಕರಿಯಪ್ಪನ ದೊಡ್ಡಿ ಅಂತ ಇಲ್ಲೇ ನಮ್ಮ ಚನ್ನಪಟ್ಟಣದಲ್ಲೇ ಇರೋದು. ಅಲ್ಲಿ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಸರಿ, ಅಂದರೆ ವರ್ಷ ವರ್ಷ ಹೋಗ್ತಾರೆ ಅಪ್ಪ ಅಮ್ಮ ಎಲ್ಲ. ನಾನು ಒಂದು ವರ್ಷ ಹೋಗಿದ್ದೆ ಮದುವೆ ಆದಮೇಲೆ, ಆಮೇಲೆ ಇವತ್ತೇ ಹೋಗ್ತಾ ಇರೋದು. ಪಾಪುಗೆ ನಾಮ ಎಲ್ಲ ಇಡಿಸ್ತಾ ಇದ್ದೀವಿ. ಆಮೇಲೆ ನಾನು ಎಲ್ಲ ಅಮ್ಮ ಎಲ್ಲರೂ ಕೂಡ ನಾಮ ಇಡ್ಸ್ಕೊಂಡ್ವಿ. ದೇವಸ್ಥಾನಕ್ಕೆ ಹೋದರೆ ಇಡ್ಸ್ಕೋಬೇಕು ಅಂತ ಅಮ್ಮ, ನಾನು ಬೇಡ ಬೇಡಮ್ಮ ಸಾಕು ಪಾಪುಗೆ ಅಂತ ನಾನು ಇಲ್ಲೇ ಇಡ್ಸ್ಕೊ ಇಡ್ಸ್ಕೊ ಅಂತ ಅಂದ್ರೆ ಅಮ್ಮ. ಸರಿ ಆಯಿತು, ಇಡ್ಸ್ಕೊಂಡು ನಾಮ ಇಡ್ಸ್ಕೊಂಡು ಅಲ್ಲಿಂದ ದೇವಸ್ಥಾನದ ಒಳಗಡೆ ಹೋದ್ವಿ. ಫುಲ್ಲು ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತಂದರೆ ನನಗಂತೂ ತುಂಬ ಖುಷಿ ಆಯಿತು. ಬನ್ನಿ ನಿಮಗೂ ತೋರಿಸ್ತೀನಿ ಹೆಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲರೂ ವೈಕುಂಠ ಏಕಾದಶಿ ದಿನ ದೇವಸ್ಥಾನಗಳಿಗೆ ಹೋಗಿರ್ತೀರ, ಹೆಂಗಿತ್ತು, ರಶ್ ಜಾಸ್ತಿ ಇತ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾವು ಬೆಳಗ್ಗೆನೇ ಹೋಗಿದ್ವಿ, ಅಷ್ಟೊಂದು ರಶ್ ಇರಲಿಲ್ಲ, ರಶ್ ಇತ್ತು ಸುಮಾರಾಗಿ, ಒಂದು ಸ್ವಲ್ಪ ದೂರ ತನಕ ಕ್ಯೂ ಇತ್ತು. ಆಮೇಲೆ ನಾವು ವಾಪಸ್ ಬರಬೇಕಾದ್ರಂತೂ ಒಂದು ಅರ್ಧ ಕಿಲೋಮೀಟ್ರಷ್ಟು ರಶ್ ಆಗಿಬಿಟ್ಟಿತ್ತು ಜನ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಬಿಸಿಲಿತ್ತು ನಾವು ಕ್ಯೂವಲ್ಲಿ ನಿಂತಿದ್ದಾಗ. ಸರಿ ಅಪ್ ಅಪ್ಪಂಗೆ ಹೇಳ್ದೆ, ಪಾಪುನ ನೆರಳಿಗೆ ಕರ್ಕೊಂಡು ಹೋಗಪ್ಪ, ಆಮೇಲೆ ಬರೋ ಬಂದು ಜಾಯ್ನ್ ಆಗಿರೋಂತೆ ಅಂತ ಹೇಳ್ಬಿಟ್ಟು. ಒಳಗಡೆ ಹೋಗ್ತಾ ಹೋಗ್ತಾ ಬಂದು ಜಾಯ್ನ್ ಆಗ್ಬೋದು, ಬಿಸಿಲಿದೆ ಅಲ್ಲ, ಪಾಪುನ ಎಂತಕ್ಕೆ ಸುಮ್ಮನೆ ಬಿಸಿಲಲ್ಲಿ ಒಣಗ್ಸೋದು ಅಂತ ಹೇಳ್ಬಿಟ್ಟು. ಒಂದಷ್ಟು ದೂರ ನೆರಳು ಮಾಡಿದ್ದಾರೆ, ತುಂಬ ಜಾಸ್ತಿ ಕ್ಯೂ ಆಗಿರೋದ್ರಿಂದ ಅಲ್ಲಿ ನೆರಳಿರಲಿಲ್ಲ. ಇದು ಒಳಗಡೆ ಹೋಗ್ತಾ ಇದ್ದೀವಿ. ಪಾಪುಗೆ ಮನೇಲೇ ನಾನು ಸರಿ ಮಾಡಿಬಿಟ್ಟು ತಿನ್ಸ್ಕೊಂಡು ಕರ್ಕೊಂಬಂದಿದ್ದೆ. ಅವ್ನು ಜಾಸ್ತಿ ಹೊತ್ತೇನಾದರೂ ಆಗೋದ್ರೆ ಅವನಿಗೆ ಹೊಟ್ಟೆ ಹಸ್ವಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಮನೇಲೇ ಸರಿ ಮಾಡಿ ತಿನ್ಸ್ಕೊಂಬಂದಿದ್ದೆ. ಮತ್ತು ಇಲ್ಲೂ ಕೂಡ ಪ್ರಸಾದ ಕೊಟ್ಟರು, ಅದನ್ನು ಕೂಡ ಸ್ವಲ್ಪ ತಿನ್ಸಿದ್ರು ಅಮ್ಮ. ನನ್ನ ಕೈಲಿ ಏನೋಪ್ಪ ತಿನ್ಸ್ಕೊಳ್ಳೋದೇ ಇಲ್ಲ ಅಂತ ಅಂತಾನೆ, ಅಮ್ಮನ ಕೈಲಿ ಸ್ವಲ್ಪ ಪ್ರಸಾದ ತಿನ್ಸ್ಕೊಂಡ. ನೋಡಿ ಅವ್ನು ಏನು ಕಾಣಿಸುತ್ತೆ ಅದನ್ನೆಲ್ಲ ಕೂಡ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು. ಮತ್ತು ಒಳಗಡೆ ಒಂದು ಬೀರು ಇತ್ತು, ಅದನ್ನು ಕೂಡ ನಮಸ್ಕಾರ ಮಾಡ್ಕೊಂಡ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ಲ ದೇವ್ರನ್ನ. ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿತ್ತು. ತುಂಬ ಒಂದು ಎಷ್ಟು ಮೂರು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಅನಿಸುತ್ತೆ. ಮೂರು ದೇವಸ್ಥಾನದಲ್ಲೂ ಕೂಡ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಡೆಕೋರೇಷನ್ ಮಾ ಎಲ್ಲ ಹೂವದಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ.
ಇವಾಗ ನೋಡಿ ನೀಟಾಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಬಂದ್ವಿ. ಯಜಮಾನ್ರು ಕೂಡ ಬೆಳಗ್ಗೆನೇ ಆರು ಗಂಟೆಗೆ ಇನ್ನೂ ದೇವಸ್ಥಾನಕ್ಕೆ ಹೋಗಿ ಏನು ದರ್ಶನ ಮಾಡಿಕೊಂಡು ಅವ್ರಿಗೆ ಆರ್ಡ್ರಿಗೆ ಹೋಗ್ಬೇಕಿತ್ತಲ್ಲ, ಅಷ್ಟೊತ್ತಿಗೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಫೋಟೋಗಳನ್ನು ಕೂಡ ತೆಗೆದ್ಬಿಟ್ಟು ನನಗೆ ಕಳಿಸಿದ್ರು ನೋಡು ಅಂತ. ನಾನು ಎದ್ದೊಳೋದೇ ಲೇಟಾಯಿತು. ಆಮೇಲೆ ಎದ್ದ ತಕ್ಷಣವೇ ಬೇಗ ಬೇಗ ರೆಡಿ ಆಗಿಬಿಟ್ಟು ಸ್ನಾನ ಮಾಡಿಕೊಂಡು ಪಾಪುಗೂ ಸ್ನಾನ ಮಾಡಿಸಿ ಅವ್ರನ್ನೂ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಟ್ಬಿಟ್ವಿ. ನೋಡೋಕ್ಕೆ ಆಗಿರಲಿಲ್ಲ. ಆಮೇಲೆ ದೇವಸ್ಥಾನದಲ್ಲೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ಮನೆಗೆ ಬಂದಮೇಲೆ ನೋಡಿದೆ ಎಲ್ಲ ವೀಡಿಯೋನು. ನೋಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ಪೋಸ್ಟು, ಬೇಕಂದರೆ ಹೋಗ್ಬಿಟ್ಟು ನಂದು ಇನ್ಸ್ಟಾಗ್ರಾಮ್ನ ಚೆಕ್ ಮಾಡ್ಬೋದು ನೀವು. ವರ್ಷಿಣಿ ವರ್ಷ ಪ್ರದೀಪ್ ಟ್ವೆಂಟಿ ನೈನ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ I D ಹಾಕಿರ್ತೀನಿ, ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಲಿ ಹೋಗಿ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ರೀಲ್ಸ್ಗಳೆಲ್ಲ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನೋಡಬೇಕು ಅಂತ ಆಸೆ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಕೂಡ ನೀವು ಚೆಕ್ ಮಾಡ್ಬೋದು. ಇವಾಗ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಈಚೆ ಒಂದು ಫುಲ್ಲು ಗ್ರೌಂಡ್ ಥರ ಮಾಡಿದ್ರು. ಅಂದರೆ ನೋಡಿ ಈ ಥರ ಕೂತ್ಕೊಳ್ಳೋಕ್ಕೆಲ್ಲ ಜಾಗ ಇತ್ತಾ. ಪಾಪುನ ಕೆಳಗೆ ಬಿಟ್ವಿ ಇಲ್ಲಿ. ಅವನಿಗಂತೂ ಫುಲ್ಲು ಓಡಾಡೋದೇ, ಎಲ್ಲಿ ಯಾರಾದರೂ ಕರೆದ್ರೆ ಅವ್ರ ಹತ್ರ ಹೋಗೋ ತನಕ ಹೋಗೋದು, ಆಮೇಲೆ ಸೈಡಿಗೆ ಓಡೋಗ್ಬಿಡೋದು, ಅದೇ ಕೆಲಸ. ಅಪ್ಪ ಅಮ್ಮ ಇಬ್ಬರು ಹಿಡ್ಕೊಂಡು ಓಡಾಡ್ಸ್ಕೊಂಡು ಇದು ಮಾಡ್ತಾಯಿದ್ರು. ಮತ್ತು ಇಲ್ಲಿ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಕೂಡ ಮಾಡಿದ್ರ. ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಉಪ್ಪಿಟ್ಟು ಮತ್ತು ಕೇಸರಿ ಬಾತು. ಸರಿ ಆಯಿತು, ಅಲ್ಲಿ ಹೋಗ್ಬಿಟ್ಟು ಪ್ರಸಾದ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಮ್ಮ ಮತ್ತು ಅಪ್ಪ ಪಾಪುನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ತಂಗಿ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಹಾಕ್ಕೊಂಡಿರೋದು ಇವತ್ತು. ಉಪ್ಪಿಟ್ಟು ಕೇಸರಿ ಬಾತ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಬಿಸಿ ಬಿಸಿಯಾಗಿತ್ತು, ಚಳಿಗೂ ಅದಕ್ಕೂ ಬಿಸಿ ಬಿಸಿಯಾಗಿತ್ತು, ಸಖತ್ತಾಗಿತ್ತು. ತಿಂದ್ಕೊಂಡು ಅಲ್ಲಿಂದ ಆಮೇಲೆ ಬಂದ್ವಿ. ಪಾಪುಗೆ ಆಟ ಸಾಮಾನು ಕೊಡ್ಸೋಣ ಅಂತ ನೋಡಿದ್ವಿ. ಆಟ ಸಾಮಾನಿಗಿಂತ ಅಲ್ಲೊಂದು ಬುಕ್ ಇತ್ತು, ಕನ್ನಡದ ಪಂಚತಂತ್ರ ಕಥೆಗಳು ಬುಕ್ಕು. ಬರೀ ನಾನು ಆಟ ಸಾಮಾನು ಪ್ಲಾಸ್ಟಿಕ್ದೇ ಕೊಡ್ಸಿದ್ರೆ ಏನು ಪ್ರಯೋಜನ ಅಲ್ವಾ, ಬುಕ್ಕು ಅವ್ನಿಗಿಷ್ಟ, ಯಾಕೆಂದರೆ ಅವ್ನು ತೊಗೊಂಬಂದು ತೊಗೊಂಬಂದು ನನ್ನ ಕೈಲಿ ಕೊಡ್ತಾ ಇರ್ತಾನೆ ಓದು ಓದು ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ಕನ್ನಡದ ಬುಕ್ಕು ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬರೀ ಇಂಗ್ಲೀಷ್ದಿತ್ತು ನನ್ನ ಹತ್ರ. ಆನ್ಲೈನಲ್ಲಿ ಬುಕ್ ಮಾಡೋಕ್ಕೂ ನನಗೆ ಯಾವುದೂ ಅಷ್ಟು ಇಷ್ಟ ಆಗಿರೋ ಬುಕ್ಸ್ಗಳು ಸಿಕ್ಕಲಿಲ್ಲ. ಮತ್ತು ಪ್ರೈಸು ಡೆಲಿವರಿ ಕಾಸ್ಟು ಕೂಡ ಜಾಸ್ತಿ ಇತ್ತು. ಸರಿ ಅಲ್ಲಿ ನೋಡೋಣ ಬುಕ್ಗಳಿದ್ವಲ್ಲ ಅಂತ ಹೇಳ್ಬಿಟ್ಟು ನೋಡಿದೆ, ಇಷ್ಟ ಆಯಿತು, ತೊಗೊಂಡೆ. ಒನ್ ಫಿಫ್ಟಿ ಒನ್ ಅಂತ ಏನೋ ಬುಕ್ಕು ಹೆಸರು. ಪಂಚತಂತ್ರ ಕಥೆಗಳು, ಮಹಾಭಾರತ ಕತೆ, ಕೃಷ್ಣಂದು ಎಲ್ಲ ಕೂಡ ಇತ್ತು. ಎಲ್ಲನೂ ಕೂಡ ತೊಗೋಬೇಕು ಒಂದೊಂದೇ ಒಂದೊಂದೇ. ಇವತ್ತೇನೆ ತೊಗೊಂಬಿಟ್ರೆ ಏನು ಆಗಲ್ಲಲ್ಲ, ಒಂದೊಂದೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಬುಕ್ ತೊಗೊಂಡೆ ನಾನು, ಪಂಚತಂತ್ರ ಕಥೆಗಳು ಬುಕ್ಕು. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ, ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ತುಂಬ ಜಾಸ್ತಿ ಆಗೋಗುತ್ತೆ ಇದು ಅಲ್ವಾ. ಇವಾಗ ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ಅಲ್ಲಿಂದ ಬಂದ್ವಿ. ಮುಂಚೆ ನಮ್ಮದು ಒಂದು ಟೈಲರಿಂಗ್ ಶಾಪ್ ಇತ್ತು, ಅದು ಕರಿಯಪ್ಪನ ದೊಡ್ಡಿಲೇ ಇದ್ದಿದ್ದು, ಇದೇ ಊರು. ಆದರೆ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ನಿಮಗೇನು ಅದನ್ನು ತೋರಿಸಿಲ್ಲ. ಅಂಗಡಿ ಅನ್ ಹೆಂಗಿದ್ಯೋ ಅಂತಲೂ ಗೊತ್ತಿಲ್ಲ ನನಗೆ, ತುಂಬ ದಿನ ಆಗೋಯ್ತು ಈ ಊರಿಗೆ ಬಂದು. ಇದೇ ಊರಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೂ ಹೋಗಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದಂದರೆ ಬರ್ತಾ ಇರ್ತಾರಲ್ಲ ಪ್ರತಿ ವರ್ಷ, ಹಾಗಾಗಿ ಅವ್ರಿಗೆ ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತು. ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ನೋಡಿ, ಇದು ಗಣೇಶಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಒಂದು ವೀಣೆ ನುಡಿಸ್ತಾ ಇರೋದು, ಒಂದು ತಬಲಾ ಬಾರಿಸ್ತಾ ಇರೋದು, ಒಂದು ತಾಳ ಹಾಕ್ತಾ ಇರೋದು, ಒಂದು ಡೋಲ್ ಬಾರಿಸ್ತಾ ಇದೆ, ಒಂದು ಪೀಪಿ ಬಾರಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಅದನ್ನು ಮಾಡಿದ್ದಾರೆ ನೋಡಿ. ಇದು ಪ್ರತಿ ವರ್ಷವೂ ಇಲ್ಲೇ ಇಡ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹಾಗೆ ಸಾಯಿಬಾಬಂದು ಒಂದು ವಿಗ್ರಹ ಕೂಡ ಅಲ್ಲೇ ಇಟ್ಟಿದ್ರು. ಅಂಗಡಿಗಳು ಕೂಡ ಹಾಕಿದ್ರು, ಒಂದು ನಾಲ್ಕೈದು ಅಂಗಡಿ ಇದ್ವೇನೋ ಅಷ್ಟೇ, ತುಂಬ ಜಾಸ್ತಿ ಏನು ಅಂಗಡಿ ಇರಲಿಲ್ಲ. ಆವಾಗಲೇ ಹೇಳಿದ್ನಲ್ಲ, ಇನ್ನೊಂದು ದೇವಸ್ಥಾನಕ್ಕೂ ಕೂಡ ಕರ್ಕೊಂಡೋಗಿದ್ರು ಅಮ್ಮ ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನ ಅದು ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ನಾನಲ್ಲಿ ವೀಡಿಯೋ ಮಾಡೋ ಇದರಲ್ಲಿ ದೇವ್ರನ್ನ ಅಷ್ಟು ಚೆನ್ನಾಗಿ ಅಬ್ಸರ್ವೇ ಮಾಡಿರಲಿಲ್ಲ. ಇವಾಗ ನೋಡಿ ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡೋದ್ರಲ್ಲಿ ಜಾಸ್ತಿ ಗಮನ ಇತ್ತು ನಂದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ. ಆಮೇಲೆ ಬರಬೇಕಾದ್ರೆ ಅಮ್ಮ ಇದು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಬ್ಬಿನ ಜ್ಯೂಸ್ ಕೂಡ ಕೊಡಿಸಿದ್ರ. ಅಲ್ಲಿ ಕುಡ್ಕೊಂಡು ಅಲ್ಲಿ ಕೆರೆಯಲ್ಲಿ ಬಾತ್ಕೋಳಿಗಳಿದ್ವು, ಅದನ್ನ ನೋಡೋಣ ಅಂತ ಹೇಳ್ಬಿಟ್ಟು ಹತ್ರ ಹೋಗಿ ನೋಡಿಕೊಂಡು ಆಮೇಲೆ ಬಂದು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಪಾಪಗೂ ಕೂಡ ಕುಡಿಸಿದ್ವಿ ಒಂಚೂರು. ಆಮೇಲೆ ಇದು ಇನ್ನೊಂದು ದೇವಸ್ಥಾನ ಇಲ್ಲೇ ಊರ ಹತ್ರ, ಯಾವ ಊರು ಅಂತ ಹೆಸರು ಮರ್ತೋಯ್ತು ನನಗೆ. ಅಲ್ಲೂ ಕೂಡ ಹೋಗಿ ನಮ್ಮೂರಲ್ಲಿ ಪೂಜೆ ಮಾಡೋ ಐನೂರೇ ಪೂಜೆ ಮಾಡೋದಿಲ್ಲಿ. ಸರಿ, ಅಲ್ಲೂ ಹೋಗಿ ಅಲ್ಲೂ ಕೂಡ ದೇವ್ರನ್ನ ದರ್ಶನ ಮಾಡಿಕೊಂಡು ನೋಡಿ ಪಾಪು ನಮಸ್ಕಾರ ಮಾಡ್ಕೊತಾ ಇದ್ದಾನೆ ದೇವ್ರಿಗೆ. ಅಲ್ಲೆಲ್ಲ ಕೂಡ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇವತ್ತು ಅನ್ನ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಅಮ್ಮ ಚಪಾತಿ ಮಾಡಿದರು ಊಟಕ್ಕೆ. ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ, ಪಾಪಗೂ ಕೂಡ ಅದನ್ನೇ ತಿನ್ನಿಸಿದ್ವಿ. ನಾನು ಕೂಡ ಇವಾಗ ಅದನ್ನೇ ತಿಂತಾಯಿದ್ದೀವಿ. ಎಲ್ಲರಿಗೂ ಕೂಡ ಚಪಾತಿ ನಾನೇ ಮಾಡಿಕೊಟ್ಟೆ, ಎಲ್ಲ ತಿಂದಿದ್ದಾಯಿತು. ಇವಾಗ ಲಾಸ್ಟು ನಾನು ಮತ್ತು ಅಮ್ಮ ಇಬ್ಬರು ತಿನ್ನಬೇಕು. ಚಪಾತಿ ನನಗೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಅದು ಬೀಟ್ರೂಟ್ ಪಲ್ಯ ತಿಂದು ತುಂಬ ದಿನನೇ ಆಗೋಗಿತ್ತು, ನಾನು ಮಾಡೇ ಇರಲಿಲ್ಲ ಮನೇಲಿ. ಆಮೇಲೆ ತಿರ್ಗಾ ಸಂಜೆ ನನ್ನ ತಂಗಿ ಬಾ ಚನ್ನಪಟ್ಟಣಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಏನೋ ಶಾಪಿಂಗ್ ಮಾಡ್ಕೊಂಬರೋಣ, ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ಲ. ಅಮ್ಮ ಹಬ್ಬಕ್ಕೆ ಬಟ್ಟೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಪಾಪುಗೆಲ್ಲ ದುಡ್ಡು ಕೊಟ್ಟಿದ್ರು. ಸರಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿ ನೋಡ್ಕೊಂಡು ಬಂದ್ವಿ. ನನಗೆ ಒಂದು ಡ್ರೆಸ್ ಇಷ್ಟ ಆಯಿತು, ಅದನ್ನು ತೊಗೊಂಬಂದಿದ್ದೀನಿ. ನನ್ನ ತಂಗಿಗೆ ಏನೂ ಇಷ್ಟ ಆಗಲಿಲ್ಲ. ಟ್ರೆಂಡ್ಸು ಕೂಡ ಹೋಗಿದ್ವಿ, ಏನೂ ಇಷ್ಟ ಆಗಲಿಲ್ಲ. ನಾನು ಯಾವ ಡ್ರೆಸ್ ತೊಗೊಂಡೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗಲ್ಲಿ ಏನಾದರೂ ಒಂಚೂರು ಇದು ಇಷ್ಟ ಆಗಿದ್ರು ವ್ಲಾಗ್ನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ರೆಸಿಪಿನ ಟ್ರೈ ಮಾಡಿ ಆಯಿತಾ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ ಆಯಿತಾ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.